ಎಲ್ಲಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಹೊಸ Skoda Kodiaq four by four. So ಇದು ಆಕ್ಚುಲಿ ಎರಡು ವೇರಿಯಂಟಲ್ಲಿ ಸಿಗುತ್ತೆ. ಇದು ಸ್ಪೋರ್ಟ್ ಲೈನ್ ಆ್ಯಂಡ್ ಅದೊಂದು L N K line. So ಅದು ಆಕ್ಚುಲಿ ಸ್ವಲ್ಪ ಲಕ್ಸುರಿ ಆಗಿರುವಂಥ ಲೈನ್ ಆ್ಯಂಡ್ ಇದು ಸ್ವಲ್ಪ ಸ್ಪೋರ್ಟಿ ಆಗಿರುವಂಥ ಲೈನ್. ಆ್ಯಂಡ್ ಅದು ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಅಫೋರ್ಡಬಲ್ ಆಗಿರೋ ಪ್ರೈಸ್ ಅಂತ ಹೇಳ್ಬೋದು. ಪ್ರೈಸ್ ಅಫೋರ್ಡಬಲ್ ಅಂದರೆ ಜಾಸ್ತಿ ಏನಲ್ಲ, ಎಕ್ಸ್ ಶೋರೂಮಲ್ಲಿ ಮಿನಿಮಮ್ ಒಂದು forty to forty five lakhs ಬರುವಂತಹ ಒಂದು ಲಕ್ಷಣ ಇದೆ ಅಂತ ಕಾಣಿಸ್ತಿದೆ. ಅದನ್ನು ನಾವು ಹೇಳ್ತೀವಿ ಅಂತ ಹೇಳ್ತಾ ಫಸ್ಟ್ ಈ ಒಂದು ಕಾರ್ನ ವಾಕ್ ಅರೌಂಡ್ ಇವತ್ತು ನೋಡೋಣ ಆ್ಯಂಡ್ ಅದನ್ನ ನಾವು ಫುಲ್ ರಿವ್ಯೂ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ಗೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಡಿಸೈನ್ ಬಗ್ಗೆ ನೋಡಿದ್ರೆ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ. ಆ್ಯಂಡ್ ನಿಮಗೆ ಇಲ್ಲಿ ಕಾಣುತ್ತಲ್ಲ, ಸೊ ಹಳೆ ಕೋಡಿಯಾಕ್ನ ಅದೇ ರೀತಿಯಾದಂಥ ಡಿಸೈನ್ ಇಟ್ಟಿದ್ರು ಕೂಡ ಅಲ್ಲಲ್ಲಿ ಒಂದಷ್ಟು ಚೇಂಜ್ ಅನ್ನು ಮಾಡಿದ್ದಾರೆ. ಸೊ ಅದು ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಸೈಡಲ್ಲಿ ನೋಡುವಾಗ ನಮಗೆ ಅಲ್ಲಿ ಸ್ಪೋರ್ಟ್ ಲೈನ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. ಆ್ಯಂಡ್ ಕಾರ್ನ ಲೆಂತ್ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಸೊ ಲಾಸ್ಟ್ ಇದು ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಏನೋ ಅನ್ನೋ ಒಂದು ರೀತಿಯಲ್ಲಿ ಇದನ್ನ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಅಲಾಯ್ ವೀಲ್ಸ್ ನಮಗೆ ಇದರಲ್ಲೂ ಕೂಡ ಸಿಗುತ್ತೆ, ಅದರಲ್ಲೂ ಕೂಡ ಸಿಗುತ್ತೆ. ಆ್ಯಂಡ್ ಸ್ಕೋಡಾ ಡಿಸೈನ್ ಬಗ್ಗೆ ಮಾತಾಡಲೇಬೇಕು ಅಂತಿಲ್ಲ, ಆ್ಯಂಡ್ ಎಂಜಿನ್ ಬಗ್ಗೆ ಮಾತಾಡಲೇಬೇಕು ಅಂತಿಲ್ಲ. ಜರ್ಮನ್ ಟೆಕ್ನಾಲಜಿ ಕಂಪ್ಲೀಟ್ ಆಗಿ ಸೊ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಆ್ಯಂಡ್ ಅಗೇನ್ ಇಲ್ಲಿ ನೋಡ್ಬೋದು ಸ್ಕೋಡಾ ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ, ಫೋರ್ ಬೈ ಫೋರ್ ಅಂತ ಬ್ಯಾಡ್ಜಿಂಗ್ ಅಲ್ಲಿ ಸಿಗುತ್ತೆ, ಆ್ಯಂಡ್ ಕೋಡಿಯಾಕ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಇಲ್ಲಿ ಸಿಗುತ್ತೆ. ಸೊ ಸೊ ಟೋಟಲಿ ಹೇಳಬೇಕು ಅಂದ್ರೆ ನಮಗೆ ಈ ರೀತಿಯಾದಂತಹ ಒಂದು ಡಿಸೈನ್ ಎಲಿಮೆಂಟ್ ಇದು ಕೊಡುತ್ತೆ. ಸೊ ಫಸ್ಟ್ ಫ್ರಂಟ್ ಇದೆ ಡೀಟೇಲ್ ಆಗಿ ನೋಡೋಣ. ಸೊ ಮೊದಲಿಗೆ ಬಂದಾಗ ಇದರಲ್ಲಿ ನಾವು ಗಮನಿಸುವಂತ ಅಂಶ ಏನು ಅಂದ್ರೆ ಇದ್ರಲ್ಲಿ ಯಾವುದೇ ರೀತಿಯಾದಂತಹ ಕ್ರೋಮ್ ಟ್ರೀಟ್ಮೆಂಟ್ ನ ಕೊಟ್ಟಿಲ್ಲ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಕಾರಣ ನೋಡಿದ್ರೆ ಅದ್ರಲ್ಲಿ ನಮಗೆ ಬ್ರಷ್ಡ್ ಅಲ್ಯೂಮಿನಿಯಂನ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಎಲ್ಲಿ ಅಂದ್ರೆ ಈ ಒಂದು ಈ ಒಂದು ಬಾರ್ಡರ್ ಅಲ್ಲಿ, ಈ ಒಂದು ಗ್ರಿಲ್ ನ ಬಾರ್ಡರ್ ಅಲ್ಲಿ. ಸೊ ಫಸ್ಟ್ ಇದ್ರೆ ಗ್ರಿಲ್ ಬಗ್ಗೆ ಮಾತಾಡಿದ್ರೆ ಸಿಗ್ನೇಚರ್ ಆಗಿಂತ ಸ್ಕೋಡಾದ ಗ್ರಿಲ್ ನಮಗೆ ಇದರಲ್ಲೂ ಕೂಡ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಸ್ಕೋಡಾದ ಒಂದು ಲೋಗೋನ ನೋಡ್ಬೋದು. ಅಂಡ್ ಈ ಕಲರ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಈ ರೀತಿಯಾದಂತಹ ಒಂದು ಕಲರ್ನ ನಾವು ಸ್ಕೋಡಾದಲ್ಲಿ ಅವಾಗ ಅವಾಗ ನೋಡ್ತಾನೆ ಇದೀವಿ. ಇದರಲ್ಲಿ ಇದಕ್ಕೆ ಮತ್ತೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಒಂದು ವಿಷಯ ಯಾವುದು ಅಂದ್ರೆ ನಮಗೆ ಇಲ್ಲಿ ಇಂತಲ್ಲಿ ಒಂದು ಕನೆಕ್ಟೆಡ್ ಆಗಿರುವಂತಹ ಒಂದು ಡಿ ಆರ್ ಎಲ್ ನಮಗೆ ಇದರಲ್ಲಿ ಸಿಗಲ್ಲ. ಸೊ ಅದ್ರಲ್ಲಿ ನಮಗೆ ಸಿಗುತ್ತೆ, ಇದರಲ್ಲಿ ಸಿಗಲ್ಲ. ಅದು ಆ ಕಾರ್ ಬಗ್ಗೆ ಹೇಳುವಾಗ ಹೇಳ್ತೀನಿ. ಅಂಡ್ ಅದು ಬಿಟ್ಟು ನಮಗೆ ಫ್ರಂಟಲ್ಲಿ ನೋಡಿದ್ರೆ ಒಂದು ಒಳ್ಳೆ ಎಲ್ ಇ ಡಿನ ಕೊಟ್ಟಿದ್ದಾರೆ. L E D projector head lamp ನಮಗೆ ಅಲ್ಲಿ ಕೊಟ್ಟಿದ್ದಾರೆ. ಸೊ ನೀವಲ್ಲಿ ನೋಡ್ಬೋದು. ಸೊ ಡ್ಯೂಯಲ್ ಎಲ್ ಇ ಡಿನ ನೋಡ್ಬೋದು. ಅಂಡ್ ಇಲ್ಲೂ ಕೂಡ ಅಷ್ಟೇ ನೀವು ಇಲ್ಲಿ ನೋಡ್ಬೋದು. ಅಂಡ್ ಫ್ರಂಟ್ ಇಂದ ನೋಡುವಾಗ ತುಂಬಾ ಅಗ್ರೆಸಿವ್ ಆಗಿರುವಂತಹ ಒಂದು ರೀತಿಯಲ್ಲಿ ನಮ್ಗೆ ಕಾಣುತ್ತೆ. ಅಂಡ್ ಅಲ್ಲಿ ನಮಗೆ ಇಲ್ಲೊಂದು ರೇಡಾರ್ನ ಇಟ್ಟಿದ್ದಾರೆ. ಸೊ ಇದ್ರಲ್ಲಿ ನಮಗೆ ಲೆವೆಲ್ ಟು ಅಡಾಸ್ ಕೂಡ ಇರುತ್ತೆ ಅಂತ ಅನ್ಸುತ್ತೆ. ಅಂಡ್ ಸೈಡಿಗೆ ಬಂದಾಗ ನಮಗೆ ತುಂಬಾ ಎದ್ದು ಕಾಣುವಂತ ವಿಷಯ ಬೇರೆ ಯಾವುದು ಅಲ್ಲ, ಇದ್ರೊಂದು ಅಲಾಯ್ ವೀಲ್ಸ್. ಸೊ ಈ ಒಂದು ಕಾರ್ನ ಅಲಾಯ್ ವೀಲ್ಸ್ ಬಗ್ಗೆ ಮಾತಾಡಿದರೆ two thirty five bar fifty five ನ ಏಯ್ಟೀನ್ ಇಂಚಿನ ಒಂದು ಟೈರ್ ಪ್ರೊಫೈಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ತುಂಬಾನೇ ಚೆನ್ನಾಗಿರುವಂತ ಕಾರ್ ಅಂತ ಹೇಳ್ಬೋದು. ಸೊ ಎಸ್ ಯು ವಿಗೆ ಆಕ್ಚುಲಿ ಈ ರೀತಿಯಾದಂತಹ ಒಂದು ದೊಡ್ಡ ಪ್ರೊಫೈಲ್ ಟೈರ್ ಇರಲೇಬೇಕು. ಸೊ ಹಾಗಾಗಿ ಅದನ್ನ ಕೂಡ ಕೊಟ್ಟಿದ್ದಾರೆ. ಸೊ ಎಸ್ ಯು ವಿ ಅಂದ್ರೆ ಗೊತ್ತೇ ಇರುತ್ತಲ್ಲ, ಫೋರ್ ಬೈ ಫೋರ್ ಬೇರೆ ಇದು. ಬಟ್ ಇದರಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನು ಅಂದ್ರೆ ಒನ್ ಫಿಫ್ಟಿ ಎಂ ಎಂ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಇಂತಹ ಒಂದು ಕಾರಿಗೆ ಅಷ್ಟು ಕಮ್ಮಿ ಕಮ್ಮಿ ಅಂತ ಹೇಳೋಕ್ಕಾಗಲ್ಲ, ಎಸ್ ಯು ವಿಗೆ okay, but four by four ಅಂದ್ರೆ ನಾವು ಎಲ್ಲ ಕಡೆ ತಗೊಂಡು ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ಅದು ಸ್ವಲ್ಪ ಕಮ್ಮಿ ಇರುವಂತಹ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಅಲ್ಲಿ ಕೂಡ ಅನ್ಸುತ್ತೆ. ಅದು ಮತ್ತೊಂದು ವಿಷಯ. ಅಂಡ್ ಇನ್ನು ಇಲ್ಲಿ ನಮಗೆ ಸ್ಪೋರ್ಟ್ ಲೈನ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಇದೊಂದು ವೇರಿಯಂಟ್ ನ ಹೆಸರು ಇದು. ಅಂಡ್ ಇಲ್ಲಿ ನಮಗೆ ಒಂದು ಒಂದು ಗ್ಲಾಸಿ ಬ್ಲ್ಯಾಕ್ ಇರುವಂತಹ ಒಂದು ಓವರ್ ನಾವು ಇಲ್ಲಿ ನೋಡ್ಬೋದು. ಅಂಡ್ ಇಲ್ಲಿ ಇಂಡಿಕೇಟರ್ಸ್ ಕೂಡ ನೋಡ್ಬೋದು. ರೂಫ್ ರೈಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇಲ್ಲಿ ಬ್ಲ್ಯಾಕ್ ಕಲರ್ನ ಒಂದು ಪಿಯಾನೋ ಬ್ಲ್ಯಾಕ್ ಕಲರ್ನ ರೂಫ್ ರೈಲ್ಸ್ನ ಕೂಡ ಕೊಟ್ಟಿದ್ದಾರೆ. ಅಂಡ್ ಸೈಡಲ್ಲಿ ನೋಡುವಾಗ ನಮಗೆ ಆ ಒಂದು ಪ್ರೊಫೈಲ್ ಅಷ್ಟು ಆ ಪ್ರೊಫೈಲ್ ಏನಿದೆ ಅದು ನನಗೆ ಆಕ್ಚುಲಿ ತುಂಬಾ ಇಷ್ಟ ಆಯಿತು. ಅಂಡ್ ತುಂಬಾನೇ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ ಅಂತ ಅನ್ಸುತ್ತೆ. ಅಂಡ್ ಅದೇ ರೀತಿ ನಾವಿನ್ನು ಇಲ್ಲಿ ನೋಡುವಾಗ ನಮಗೆ ಇಲ್ಲಿ ಬಾಡಿ ಕ್ಲಾಡಿಂಗ್ನ ಕೊಟ್ಟಿದ್ದಾರೆ. ಅಂಡ್ ಈ ಸೈಡಲ್ಲಿ ಕೂಡ ಕೊಟ್ಟಿದ್ದಾರೆ, ಬಟ್ ಸ್ವಲ್ಪ ಕೆಳಗಿದೆ. ಅಂಡ್ ಹಾಗಾಗಿ ಅದಷ್ಟು ಗೊತ್ತಾಗಲ್ಲ. ಅಂಡ್ ಇಲ್ಲೂ ಕೂಡ ಬಾಡಿ ಕ್ಲಾಡಿಂಗ್ ಕಂಟಿನ್ಯೂ ಆಗಿದೆ. ಸೊ ಹಾಗಾಗಿ ಆ ಒಂದು ಎಸ್ ಯು ವಿಷ ಆಗಿರುವಂಥ ಲುಕ್ಕಿಗೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ಇದರ ಮತ್ತೊಂದು ವಿಷಯ. ಅಂಡ್ ಇನ್ನು ಇದರ ಒಂದು ಈ ಒಂದು ಕ್ವಾರ್ಟರ್ ಆಂಗಲ್ಗೆ ಬರೋಣ. ಸೊ ಥರ್ಡ್ ಕ್ವಾರ್ಟರ್, ಈ ಒಂದು ರೇರ್ ಥರ್ಡ್ ಕ್ವಾರ್ಟರ್ಗೆ ಬಂದಾಗ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ರಿಯರ್ ಎಂಡ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಮೈನ್ ಆಗಿರುವಂತಹ ಕಾರಣ ರ್ಯಾಪ್ ಅರೌಂಡ್ ಟೇಲ್ it ನಮ್ಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ನ ಲುಕ್ ಹಿಂದ್ಗಡೆಯಿಂದ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇದು ಆಕ್ಚುಲಿ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಅಂತ ಅನ್ಸುತ್ತೆ, ಬಟ್ ಅಲ್ಲ, ಇದು ಆಕ್ಚುಲಿ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಅಲ್ಲ. ಬಟ್ ಇದನ್ನ ಒಂದ್ಸಲ ಚೆಕ್ ಮಾಡೋಣ. ಸೊ ಚೆಕ್ ಮಾಡೋದು ಹೆಂಗೆ ಅಂದ್ರೆ ಜಸ್ಟ್ ಹೋಗಿ ಇದನ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡಿದಾಗ ನಮಗೆ ಇಲ್ಲಿ ಕಾಣುತ್ತೆ. ಸೊ ನೀವು ಇಲ್ಲಿ ನೋಡ್ತೀರಲ್ಲ, ಇದು ಆಕ್ಚುಲಿ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಅಲ್ಲ, ಇಲ್ಲಿ ತನಕ ಬಂದಿರುವಂಥ ಟೇಲ್ ಲ್ಯಾಂಪ್ ಇದು. ಆ್ಯಂಡ್ ಅವಾಗಲೇ ಹೇಳ್ದಂಗೆ wrap around tail lamp. And ಇನ್ನು ಇದರ ಒಂದು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋಣ. ನೀವೇನಾದ್ರೂ ಐದು ಜನ ಹೋಗಿದ್ರೆ ನಿಮಗೆ ಡೀಸೆಂಟ್ ಆಗಿರುವಂಥ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. ಅದು ಯಾವಾಗ ಅಂದ್ರೆ ಇದನ್ನ ಕ್ಲೋಸ್ ಮಾಡಿದಾಗ ನಿಮಗೆ ಬೇಕಾದಷ್ಟು ಬೇಕಾದಷ್ಟು ಆಯಿತು ನಿಮಗೆ ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದು ಫೋಲ್ಡ್ ಮಾಡೋಂಥ ಆಪ್ಷನ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದು ಇದರ ಬೂಟ್ ಸ್ಪೇಸ್ ಬಗ್ಗೆ. ಇನ್ನು ಇದನ್ನ ಜಸ್ಟ್ ಕ್ಲೋಸ್ ಮಾಡಿ ಇದರಲ್ಲಿ ಈ ಕಡೆ ಸೈಡಿಗೆ ಬಂದಾಗಲೂ ನಮಗೆ ಅದೇ ರೀತಿಯಾದಂಥ ವಿಷಯಗಳು ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದು ಈ ಒಂದು ಕಾರ್ನ ಮೈನ್ ಆಗಿರುವಂಥ ವಿಷಯ. ಸೊ ಇನ್ನು ಈ ಒಂದು ಕಾರ್ನ ಒಳಗೋಗಿ ಇಂಟೀರಿಯರ್ ಹೇಗಿದೆ ಅಂತ ನೋಡೋಣ. ಸೊ ಡೋರ್ ಓಪನ್ ಮಾಡಿ ಹೇಳಿದಿನಲ್ಲ, ಇದು ಆಕ್ಚುಲಿ ಸ್ಕೋಡಾದು ಟಾಪ್ ಎಸ್ ಯು ವಿ ಇಂಡಿಯಾದಲ್ಲಿ ಸಿಗ್ತಿರುವಂಥದ್ದು. ಯಾವುದೆಲ್ಲ ಇದೆಲ್ಲ ಇದು ಬಿಟ್ಟು ಬೇರೆ ಯಾವುದು ಅಂತ ಕೇಳಿದ್ರೆ ನಿಮಗೆ ಸ್ಕೋಡಾ ಕೈಲಾಕ್ ಇದೆ, ಕುಶಾಕ್ ಇದೆ. ಸೊ ನಾವಿವಾಗಿದ್ದೀವಿ ಸ್ಕೋಡಾದ ಈ ಒಂದು ಇಂಟೀರಿಯರ್ ಅಲ್ಲಿ, ಇದರ ಒಳಗಡೆ ಬಂದಿದ್ದೀವಿ. ಸೊ ತುಂಬಾನೇ ಚೆನ್ನಾಗಿರುವಂತಹ ಒಂದು ಇಂಟೀರಿಯರ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸ್ವಲ್ಪ ಒಂದು ಲಕ್ಸುರಿ ಫೀಲ್ ಆಗುತ್ತೆ, ಒಂದು ಸ್ಪೋರ್ಟಿನೆಸ್ ಕೂಡ ನಮಗೆ ಇದ್ರಲ್ಲಿ ಫೀಲ್ ಆಗುತ್ತೆ. ಅದಕ್ಕೆ ಮೇನ್ ಆಗಿರುವಂಥ ಕಾರಣ ಈ ಒಂದು flat bottom steering wheel. And ನಮ್ಗೆ ಇಲ್ಲಿ ಸಿಗುವಂಥ ವಿಷಯಗಳು ಕೂಡ ಅಷ್ಟೇ. ಇಲ್ಲಿ ನಮಗೆ ಎಲೆಕ್ಟ್ರಿಕಲ್ ಅಡ್ಜಸ್ಟ್ ಮಾಡುವಂಥ ರೇರ್ ವ್ಯೂ ಮಿರರ್ನ ನಮಗೆ ಇದೆಲ್ಲ ಸಿಗುತ್ತೆ. ಆ್ಯಂಡ್ ಅದರ ಜೊತೆ ನಮಗೆ ಇಲ್ಲಿ ಡೋರ್ನ ಮೇಲೆ ಕೆಳಗೆ ಮಾಡೋದಕ್ಕೆ ಬೇಕಾದಂಥ ಸ್ವಿಚಸ್ ಎಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಈ ಒಂದು ಮೆಟೀರಿಯಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದನ್ನು ಆಕ್ಚುಲಿ ಇಲ್ಲಿ ಅಲ್ಲಲ್ಲಿ ಬಳಸಿದ್ದಾರೆ, ಸಾಫ್ಟ್ ಟಚ್ ಮೆಟೀರಿಯಲ್ ಇದು. ಸೊ ಇದರಲ್ಲಿ ನಮಗೆ ಲೆದರೆಟ್ ಮತ್ತು ಅಲ್ಕಂಟಾರ್ ಎರಡು ಕೂಡ ಮಿಕ್ಸ್ ಆಗಿರುವಂಥ ಒಂದು ಮೆಟೀರಿಯಲ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನಾವು ಇಲ್ಲೆಲ್ಲ ನೋಡ್ತೀವಲ್ಲ, ಸ್ವಲ್ಪ ಅಲ್ಕಂಟಾರ ಮೆಟೀರಿಯಲ್ಸ್ನೆಲ್ಲ ಯೂಸ್ ಮಾಡ್ತಾರೆ, ಇದರಲ್ಲೂ ಕೂಡ ಅಷ್ಟೇ, ಮೇಲೆ ಎಲ್ಲ ಅಷ್ಟೇ. ಆ್ಯಂಡ್ ತುಂಬಾ ಚೆನ್ನಾಗಿದೆ, I mean ತುಂಬಾ ಸ್ಪೋರ್ಟಿ ಆಗಿದೆ. ಆ್ಯಂಡ್ ಇದು ಆ್ಯಕ್ಚುಲಿ ನಮಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡುವಂಥ ಡ್ರೈವರ್ ಸೀಟ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಫ್ರಂಟಲ್ಲಿ ನಮಗೆ ವೆಂಟಿಲೇಟೆಡ್ ಸೀಟ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಕೂಲ್ ಆಗಿರುವಂತಹ ಒಂದು ಫೀಲ್ ನಮಗೆ ಇದು ಕೊಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅದ್ರಲ್ಲಿ ನಮಗೆ ಇದರಲ್ಲಿ ಆಂಬಿಯೆಂಟ್ ಲೈಟಿಂಗ್ನ ನಾವು ಇಲ್ಲಿ ನೋಡ್ಬೋದು. ಸೊ ನೀವು ನೋಡ್ತಿದ್ದೀರಲ್ಲ ಇದು, ಆ್ಯಂಡ್ ಆಂಬಿಯೆಂಟ್ ಲೈಟಿಂಗ್ನ ಕೂಡ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಬಂದಾಗ ನಾವು ಮೇಯ್ನ್ ಆಗಿ ನಮಗೆ ಗೊತ್ತಾಗುವಂಥ ವಿಷಯ ಏನು ಅಂದರೆ ಈ ಒಂದು infotainment system and virtual cockpit. So ಇದನ್ನ ಬಗ್ಗೆ ಇದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ. ಸೊ ಫಸ್ಟಿಗೆ ಇದ್ರ ಬಗ್ಗೆ ಮಾತಾಡಿದ್ರೆ ನಮಗೆ ಟ್ವೆಲ್ ಪಾಯಿಂಟ್ ನೈನ್ ಇಂಚಿನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಿಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಟಚ್ ಎಲ್ಲ ನಿಮಗೆ ಸ್ಕೋಡಾದ ಬಗ್ಗೆ ಮಾತಾಡಬೇಕು ಅಂತಿಲ್ಲ, ತುಂಬಾನೇ ಬಟರಿ ಸ್ಮೂತ್ ಆಗಿರುವಂಥ ಟಚ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ನಮ್ಗೆ ಬೇಕಾದಂಥ ಎಲ್ಲ ಆಪ್ಷನ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದು ಇದರ ಮೈನ್ ಆಗಿರುವಂಥ ವಿಷಯ. ಆ್ಯಂಡ್ ಅದು ಬಿಟ್ಟು ನಾವು ಇನ್ನು ಇದರ ಕೆಳಗಡೆ ನೋಡಿದ್ರೆ ಎ ಸಿ ವೆಂಟ್ಸ್ ಬಗ್ಗೆ ಮಾತಾಡಬೇಕು. ಸೊ ತುಂಬ ಸ್ಟೈಲಿಶ್ ಆಗಿರುವಂಥ ಒಂದು ಎ ಸಿ ವೆಂಟ್ಸ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂದರೆ ಅಲ್ಲಲ್ಲಿ ಕ್ರೋಮ್ ಟ್ರೀಟ್ಮೆಂಟ್ ಅಥವಾ ಬ್ರಷ್ ಎಲಿಮೆಂಟ್ ಟ್ರೀಟ್ಮೆಂಟ್ ಎಲ್ಲ ಬಳಸಿ ನಮಗೆ ಈ ಒಂದು ಎ ಸಿ ವೆಂಟ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮ್ಗೆ ಇಲ್ಲಿ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ನಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಏನು ಹೇಳಿ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ನಮಗೆ ಇದರೆಲ್ಲ ಸಿಗುತ್ತೆ. ಸೊ ವೈರ್ಲೆಸ್ ಚಾರ್ಜಿಂಗ್ ಪ್ಯಾಡ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಫೋನ್ ಇಟ್ಟು ಇಲ್ಲಿ ವೈರ್ಲೆಸ್ ಆಗಿ ಚಾರ್ಜ್ ಮಾಡ್ಬೋದು. ಆ್ಯಂಡ್ ತುಂಬ ಸೇಫ್ ಆಗಿರುತ್ತೆ. ನಾವು ಇಲ್ಲಿ ಏನಾದರೂ ಇಟ್ಟರೆ ತುಂಬ ಸೇಫ್ ಆಗಿರುತ್ತೆ. ಆ್ಯಂಡ್ ಅದೊಂದು ನೀಟಾಗಿ ಇದನ್ನ ಈ ಒಂದು ಕನ್ಸೋಲ್ನ ಡಿಸೈನ್ ಮಾಡಿದ್ದಾರೆ. ಸೊ ಇನ್ನು ಇಲ್ಲೂ ಕೂಡ ಅಷ್ಟೇ ನಮಗೆ ಒಂದಷ್ಟು ಕಪ್ ಹೋಲ್ಡರ್ ಸಿಗುತ್ತೆ. ಆ್ಯಂಡ್ ನಮಗೆ ಇಲ್ಲಿ ಇದನ್ನ ಬೇಕಾದ್ರೆ ಏನಾದ್ರು ವಸ್ತುಗಳು ಇಡೋದಕ್ಕೂ ನಾವು ಇದನ್ನ ಯೂಸ್ ಮಾಡ್ಕೊಬೋದು. ಅದು ಇದ್ರ ಮೇನ್ ಆಗಿರುವಂಥ ವಿಷಯ. ಇಲ್ಲೂ ಕೂಡ ಅವರು ಒಂದಷ್ಟು ಸ್ಟೋರೇಜ್ ಸ್ಪೇಸ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ನಾವು ಈ ಒಂದು ಕಾರಲ್ಲಿ ಒಳಗೆ ಬಂದಾಗ ಮೇನ್ ಆಗಿರೋಂಥ ವಿಷಯ. ಆ್ಯಂಡ್ ಇನ್ನು ಇದು ಬಿಟ್ಟು ನಮಗೆ ಒಂದು ದೊಡ್ಡದಾಗಿರುವಂಥ ಪ್ಯಾನೋರಾಮಿಕ್ ಸನ್ರೂಫ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದನ್ನು ಆಪರೇಟ್ ಮಾಡೋದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಏನಂದ್ರೆ ಇಲ್ಲಿದೆಯಲ್ಲ, ಇದು ಆ್ಯಕ್ಚುಲಿ ಒಂದು ಟಚ್ ಇದು. ಸೊ ಟಚ್ನ ನಾವು ಇದನ್ನು ಆಪರೇಟ್ ಮಾಡಿದ್ರೆ ಸೊ ಅದು ಹಿಂದಕ್ಕೆ ಹೋಗುತ್ತೆ. ಸೊ ಇದು ಬಟನ್ ಅಲ್ಲ, ಇದು ಆ್ಯಕ್ಚುಲಿ ಟಚ್. ಇದು ತುಂಬಾನೇ ಚೆನ್ನಾಗಿದೆ. ಆ ಒಂದು ಫೀಲ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಾವು ಇದನ್ನ ಬೇಕಾದ್ರೆ ಕ್ಲೋಸ್ ಮಾಡೋದಕ್ಕೆ ನಮಗೆ ಎಲ್ಲನೂ ಕೂಡ ಶೇಡ್ ಆಗಿರ್ಬೋದು, ನಿಮಗೆ ಈ ಒಂದು ಗ್ಲಾಸ್ ಆಗಿರ್ಬೋದು, ಎಲ್ಲನೂ ಕೂಡ ನಾವು ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡ್ಬೋದು. ಆ್ಯಂಡ್ ಅದು ಕೂಡ ನಮಗೆ ಟಚ್ ಸ್ವಿಚಸ್ ಅಲ್ಲಿ ಇದು ಮೇನ್ ಆಗಿರೋಂಥ ವಿಷಯ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಒಂದು ವ್ಯಾನಿಟಿ ಮಿರರ್ನ ಕೊಟ್ಟಿದ್ದಾರೆ. ಸೊ ಇದು ಓಪನ್ ಮಾಡಿದಾಗ ಆಟೋಮೆಟಿಕ್ ಆಗಿ ಲೈಟ್ ಆನ್ ಆಗುತ್ತೆ. ಸೊ ನೈಟಲ್ಲೆಲ್ಲ ನಿಮ್ಮ ಫೇಸ್ ಸ್ವಲ್ಪ ನೋಡ್ಕೊಳ್ಳೋಕೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಇದ್ರ ಫ್ರಂಟಲ್ಲಿ ಸಿಗುವಂಥದ್ದು. ಸೀಟ್ ಬಗ್ಗೆ ಮಾತಾಡಲೇಬೇಕು. ಸೀಟ್ ಅಂತೂ ತುಂಬಾನೇ ಸ್ಪೋರ್ಟಿ ಆಗಿದೆ. ಇದನ್ನ ಸ್ಪೋರ್ಟ್ ಲೈನ್ ಅಂತ ಕರೆಯೋದಕ್ಕೆ ಈ ಒಂದು ಸೀಟ್ ಸ್ವಲ್ಪ ಜಾಸ್ತಿ ಡಿಫೆಂಡ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಲೆದರ್ ಪ್ಲಸ್ ಅಲ್ಕಂಟಾರ ಎರಡು ಕೂಡ ಮಿಕ್ಸ್ ಆಗಿರುವಂಥ ಒಂದು ಸೀಟಿಂಗ್ ನಮ್ಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ಇದರಲ್ಲಿ ಮುಂದ್ಗಡೆ ಸಿಗುವಂಥದ್ದು. ಆ್ಯಂಡ್ ಇನ್ನು ಇದರ ಹಿಂದ್ಗಡೆ ಹೋಗಿ ಹಿಂದ್ಗಡೆ ಸೀಟಲ್ಲಿ ಲೆಗ್ ರೂಮ್ ಹೇಗಿದೆ, ಹೆಡ್ ರೂಮ್ ಹೇಗಿದೆ ಅಂತೆಲ್ಲ ನೋಡೋಣ. ಸೊ ಬನ್ನಿ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಇದರ ಒಂದು ಹಿಂದ್ಗಡೆ ಸೀಟಿಗೆ. ಸೊ ಇದು actually seven seater S U V ಇದು. ಆದ್ರೂ ಕೂಡ ನಮಗೆ ಸೆಕೆಂಡ್ ರೋ ಅಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಇದು ಸಿಗುತ್ತೆ ಅಂತ ಹೇಳ್ಬೋದು. ಏನು ಹೇಳಿ, ಸ್ವಲ್ಪ ಸ್ಪೇಸ್ ಸಿಗುತ್ತೆ ಅಂತ ಹೇಳ್ಬೋದು. ಲೈಟ್ ಆನ್ ಮಾಡ್ಕೊಳ್ಳೋಣ. ಓಕೆ, ಸ್ವಲ್ಪ ಜಾಸ್ತಿ ಸ್ಪೇಸ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಆರಾಮಾಗಿ ನೀವು ಐದು ಜನ ಇದರಲ್ಲಿ ಟ್ರಾವೆಲ್ ಮಾಡ್ಬೋದು. ಆ್ಯಂಡ್ ಹಿಂದ್ಗಡೆ ಸೀಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಮಕ್ಕಳಿಗೆ ಕೂರ್ಬೋದು, ದೊಡ್ಡವರಿಗಂತೂ ಖಂಡಿತ ಕೂರಕ್ಕಾಗಲ್ಲ. ಆ ರೀತಿಯಂತಹ ಒಂದು ಸೀಟಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ನಮಗೆ ಇಲ್ಲೊಂದು ಹ್ಯಾಂಡ್ ರೆಸ್ಟ್ ಸಿಗುತ್ತೆ. ಆ್ಯಂಡ್ ಸ್ಪೋರ್ಟಿ ಆಗಿರುತ್ತೆ ಸೀಟ್ ಸಿಗುತ್ತೆ. ಆ್ಯಂಡ್ ಎ ಸಿ ವೆಂಟ್ಸ್ ಹಿಂದ್ಗಡೆ ಸಿಗುತ್ತೆ. ಇಲ್ಲೇ ನಾವು ಟೆಂಪ್ರೇಚರ್ನ ಅಡ್ಜಸ್ಟ್ ಮಾಡ್ಕೊಬೋದು. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಎಲ್ಲ ಸಿಗುತ್ತೆ. ಈ ಟನೆಲ್ನ ಸ್ವಲ್ಪ ದೊಡ್ಡಕ್ಕೆ ಮಾಡಿದ್ದಾರೆ. ಇದು ಕೂಡ ನಮಗೆ ಬೇಕಾದಂಥ ರೀತಿಯಲ್ಲಿ ನಾವು ಇದನ್ನ ಅಡ್ಜಸ್ಟ್ ಮಾಡ್ಕೊಬೋದು. ಆ್ಯಂಡ್ ಇದನ್ನು ನಾವು ಆ್ಯಕ್ಚುಲಿ ರಿಮೂವ್ ಮಾಡಿ ಇಟ್ಕೊಬೋದು. ಸೊ ನೀವೇನಾದರೂ ನಾಲ್ಕು ಜನ ಹೋಗೋದಾದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೀವೇನಾದರೂ ಐದು ಜನ ಹೋಗಿದ್ರೆ ಇದನ್ನ ರಿಮೂವ್ ಮಾಡಿ ಇಟ್ಕೊಂಡು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಆ್ಯಂಡ್ ಇಲ್ಲಿ ಹ್ಯಾಂಡ್ ರೆಸ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಕೂಡ ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಇದಿಷ್ಟು ಈ ಒಂದು ಕಾರಲ್ಲಿ ರಿಯರ್ ಸಿಗುವಂಥದ್ದು. ಆ್ಯಂಡ್ ಹಿಂದ್ಗಡೆ ನೋಡಿದಾಗ ನನಗೆ ಮತ್ತೊಂದು ವಿಷಯ ಅನ್ಸಿದೇನು ಅಂದರೆ, ಇಲ್ಲಿ ನೀವೇನಾದರೂ ಗ್ಯಾಜೆಟ್ಸ್ ಎಲ್ಲ ಇಟ್ಟು ನೀವು ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಏನಾದ್ರು ಟ್ಯಾಬ್ಲೆಟ್ ಏನಾದ್ರು ಇಟ್ಟು ನಾವು ಬೇಕಾದ್ರೆ ಮೂವಿ ನೋಡಿಕೊಂಡು ಇಯರ್ ಪ್ಲಗ್ ಹಾಕೊಂಡು ಮೂವಿ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಎರಡು ಕಡೆ ಕೂಡ ಕೊಟ್ಟಿದ್ದಾರೆ.
ಆ್ಯಂಡ್ ಆಂಬಿಯೆಂಟ್ ಲೈಟಿಂಗ್ ನಾವು ಇಲ್ಲೂ ಕೂಡ ನೋಡ್ಬೋದು. ಆ್ಯಂಡ್ ಸನ್ ಬ್ಲೈಂಡರ್ಸ್ ಕೂಡ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳಗಡೆ ಕೂರುವಾಗ ಒಂದು ಫೀಲ್ ತುಂಬ ಚೆನ್ನಾಗಿದೆ. ಸೊ ಇಷ್ಟೆಲ್ಲ ಪ್ರೈಸ್ ಕೊಡುವಾಗ ಇಷ್ಟೆಲ್ಲ ಬೇಕೇ ಬೇಕಲ್ವಾ, ಅದು ಇದರ ಮತ್ತೊಂದು ವಿಷಯ. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ಆ್ಯಂಡ್ ಇನ್ನು ಈ ಒಂದು ಕಾರ್ನ ಎಂಜಿನ್ ಬಗ್ಗೆ ಮಾತಾಡೋಣ. ಸೊ ಈ ಒಂದು ಕಾರಲ್ಲಿ ನಮಗೆ ಟೂ ಲೀಟರ್ನ ಒಂದು ಎಂಜಿನ್ ಸಿಗ್ತಾ ಇದೆ. ಸೊ ಇದರಲ್ಲಿ ಸೊ ಹೈಡ್ರಾಲಿಕ್ ಸ್ಟಟ್ ಸಿಗೋದ್ರಿಂದ ನಮ್ಗೆ ಯಾವುದೇ ರೀತಿಯಲ್ಲಿ ಸ್ಟಿಕ್ ಎಲ್ಲ ಇಟ್ಟು ಇದನ್ನ ಇದು ಮಾಡಬೇಕು ಅಂತ ಇಲ್ಲ. ಸೊ ಇದರಲ್ಲಿ ನಿಮಗೆ ಎರಡು ಲೀಟರ್ನ ಎಂಜಿನ್ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ ಪೆಟ್ರೋಲ್ ಇಂಜಿನ್. ಆ್ಯಂಡ್ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಆ್ಯಕ್ಚುಲಿ ಟೂ not one ಅಂದರೆ ಇನ್ನೂರ ಒಂದು ಬಿ ಎಚ್ ಪಿ, ಅದೇ ರೀತಿ ಮುನ್ನೂರ ಇಪ್ಪತ್ತು ನ್ಯೂಟನ್ ಮೀಟರ್ ಟಾರ್ಕ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆಕ್ಸಲೇಷನ್ ತುಂಬಾನೇ ಚೆನ್ನಾಗಿದೆ. D S G gear box, seven speed D S G gear box ಜೊತೆ ಬರುತ್ತೆ ಇದು. ಇದರ ಮತ್ತೊಂದು ವಿಷಯ. ಸೊ ಟೋಟಲ್ ಈ ಒಂದು ಕಾರ್ನ ಪ್ರೈಸ್ ನಾನು ಆವಾಗಲೇ ಹೇಳಿದ್ದೀನಿ, ಒಂದು ಅರೌಂಡ್ ಒಂದು ಫಾರ್ಟಿ ಲ್ಯಾಕ್ಸ್ ಅಲ್ಲಿ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಕಾರ್ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇದು ನಮ್ಮ ಹೊಸ Skoda Kodiaq ಸ್ಪೋರ್ಟ್ಲೈನ್ ವಿಶೇಷ. ನಿಮಗೆ ಇದ್ರ ಬಗ್ಗೆ ಏನಾದರೂ ಕಮೆಂಟ್ ಇದ್ರೆ ಖಂಡಿತ ತಿಳಿಸಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ರೂ ಕೂಡ ಖಂಡಿತ ನಮಗೆ ಕಮೆಂಟಲ್ಲಿ ತಿಳಿಸಿ, ನಾವು ಅದನ್ನ ಕ್ಲಿಯರ್ ಮಾಡುತ್ತೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's Abhishek Mohandas signing off.